ನಿಮ್ಮೆಲ್ಲರ ಒಂದು ಸಹಕಾರ ಆಶೀರ್ವಾದ ಖಂಡಿತವಾಗೂ ಮಾಡಿ ಈ ಸಿನಿಮಾ ಖಂಡಿತ ಚೆನ್ನಾಗಾಗುತ್ತೆ. ಈ ಸಿನಿಮಾದ ಇನ್ನೊಂದು ಹೇಳಬೇಕು, ಈ ಸಿನಿಮಾ ನಾವು ಯಾರಿಗೂ ಜಾಸ್ತಿ ತೋರಿಸಿಲ್ಲ. ನಮ್ಮ ಹೇಳಿದ್ರಲ್ಲ ಪ್ರಮೋದ್ ಮರವಂತೆ ಒಬ್ಬರು ನೋಡಿದ್ರು, ದಿನಕರ್ ತೂಗುದೀಪ್ ಅವರು ಈ ಸಿನಿಮಾನ ನಾನು ಯಾಕೆಂದರೆ ತುಂಬ ವರ್ಷದಿಂದ ಸ್ನೇಹಿತರವರು, ಅವ್ರು ಇವತ್ತು ಬರಬೇಕಿತ್ತು, ಅವ್ರದ್ದು ಯಾವುದೋ ಸ್ಕ್ರಿಪ್ಟ್ ವರ್ಕ್ ಮೇಲೆಲ್ಲ ಆಚೆ ಹೋಗಿದ್ದಾರೆ. ಅವ್ರನ್ನ ನಾವು ಕರ್ಸೋದಕ್ಕಿಂತ ಮುಂಚೆ ಎಡಿಟಿಂಗ್ ರೂಮಲ್ಲಿ ಇನ್ನೂ ಇದಾಗಿದ್ದಿರಲ್ಲ, ಏನು ನಿಮಗೆ ರೀ ರೆಕಾರ್ಡಿಂಗ್ ಆಗಿರಲಿಲ್ಲ. ಈಗ ಹೇಳ್ತಿರೋದು ನಾನು ಮೂರು ತಿಂಗಳ ಕಥೆ ಇದು. ಅವ್ರನ್ನ ಕರೆದೆ, ದಿನಕರ್ ಬನ್ನಿರಿ ಒಂದು ಸಿನಿಮಾ ನೋಡಿ ಏನು ಅನಿಸುತ್ತೆ ಅಂತ. ನಾನು ಕರಿಯೋಷ್ಟೊತ್ತಿಗೆ ಯೋಚನೆ ಮಾಡಿ ಕರೆದೆ, ಯಾಕೆಂತಂದ್ರೆ ಒಂದು ಪಕ್ಷ ಚೆನ್ನಾಗಿದೆ ಅಂತಂದರೆ ಈ ಮನುಷ್ಯ ಏ ಚೆನ್ನಾಗಿದೆ ಅಂತಾರೆ, ಚೆನ್ನಾಗಿಲ್ಲ ಅಂತಂದ್ರೆ ಮಖದ ಮೇಲೆ ಹೊಡೆದಂಗೆ ಏಯ್ ನಿಮಗೆ ಎಂತ ಕರಿಬೇಕಿತ್ತು, ಆಲ್ರೆಡಿ ಸೋತಿ ಸಾಕಾಗಲ್ವಾ ಅಂತ ಹೇಳಿ ಮಖದ ಮೇಲೆ ಹೊಡೆದಂಗೆ ಹೇಳೋಗೋರು. ಹೊರಗಡೆನೂ ಕೂಡ ಟಾಕ್ ಆಗೋಗ್ಬಿಡುತ್ತೆ, ಏನು ಮಾಡೋದು ಏನು ಮಾಡೋದು ಅಂತೇಳಿ. ಆಗಲಿ ಏನೋ ಒಂದು ದೇವ್ರ ಮೇಲೆ ಭಾರ ಹಾಕಿ ಕರೆಸ್ದೆ. ಬಂದರು, ಸಿನಿಮಾ ನೋಡಿದ್ರು. ನೀವು ನಂಬಲ್ಲ, ದಿನಕರ್ ಅವ್ರು ಹೊಗಳೋದು ತುಂಬ ಕಡಿಮೆ. ಸತ್ಯವಾಗಲೂ ನಿಮ್ಗೆಲ್ಲರಿಗೂ ಗೊತ್ತಿದೆ, ದಿನಕರ್ ಯಾರನ್ನೂ ಹೊಗಳಲ್ಲ, ಏನಾರಿದ್ರೆ ಮಖದ ಮೇಲೆ ಹೊಡೆದಂಗೆ ಹೇಳೋದು. ಅವರಲ್ಲಿ ಒಂದು ಗುಣ, ಯಾರಿಗೂ ಅನ್ಯಾಯ ಮಾಡಬೇಕು ಮೋಸ ಮಾಡಬೇಕು ಅನ್ನೋದಿರಲ್ಲ, ಯಾರನ್ನೂ ಹೊಗಳಿ ಅವರಿಂದ ಏನೂ ಆಗಬೇಕು ಅನ್ನೋದು ಅವ್ರಿಗಿರಲ್ಲ. ಹಾಗಾಗಿ ನೋಡಿದ್ರು, ನೀವು ನಂಬಲ್ಲ, ಒಂದು ಇನ್ನೂರು ಜನಕ್ಕೆ ಹೆಚ್ಚು ಕಡಿಮೆ ಅವರು ಸಿನಿಮಾ ಚೆನ್ನಾಗಿ ಮಾಡಿದ್ದಾರೆ, ಒಳ್ಳೆ ಪ್ರಯತ್ನ ಮಾಡಿದ್ದಾರೆ ಅನ್ನೋದನ್ನು ತುಂಬ ಜನ ಕೇಳಿದ್ರು. ಅದು ಕೂಡ ನಮಗೆ ತುಂಬ ದೊಡ್ಡ ಶಕ್ತಿ ಆಯಿತು. ಲಾಸ್ಟ್ ಟೈಮ್ ಡಾಲಿ ಅವರು ಇರ್ಬೋದು, ಮೊನ್ನೆ ಸುದೀಪ್ ಸರ್ ಬೈಟ್ ಇರ್ಬೋದು, ಎಲ್ಲ ಅವರೇ ಮಾಡಿಸ್ಕೊಟ್ಟಿರೋಂಥದ್ದು. ಯಾಕೆಂದರೆ ಇಲ್ಲೊಂದು ಸಣ್ಣ ಎಕ್ಸ್ಟ್ರಾ ಪುಷ್ ಇಲ್ಲದೆ ನಾವೇನೂ ಮಾಡೋದಕ್ಕಾಗಲ್ಲ. ಅದು ಆದ ನಂತರ ಈ ಸಿನಿಮಾನ ಜಯಣ್ಣ ಫಿಲ್ಮ್ಸ್ ಅವರು ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ದಾರೆ. ಜಯಣ್ಣ ಅವರು ಈಗ ಹೇಗೆ ಅಂತಂದರೆ ಸುಮ್ಮನೆ ಯಾವುದ್ಯಾವುದೋ ಸಿನಿಮಾ ಬಂದು ಬಂದಿದ್ದೆಲ್ಲ ಡಿಸ್ಟ್ರಿಬ್ಯೂಷನ್ ಮಾಡಲ್ಲ, ಅವ್ರಿಗೂ ಕೂಡ ಒಂದು ಅನಿಸ್ಬೇಕು. ಅದು ಕೂಡ ದಿನಕರ್ ಅವ್ರು ಕರ್ಕೊಂಡೋದ್ರು. ಅವ್ರಿಗೂ ಎಲ್ಲಿ ತನಕ ಕಾನ್ಫಿಡೆಂಟ್ ಇದೆ ಅಂದರೆ, ನೀವು ನಂಬಲ್ಲ, ಗಾಂಧಿನಗರದ ಒಂದು ಮುಖ್ಯ ಚಿತ್ರಮಂದಿರ, ನಾನು ಹೆಸರು ಆಮೇಲೆ ಹೇಳ್ತೀನಿ, ಅವರಾಗೆ ನಮ್ಮ ಜಯಣ್ಣ ಹೇಳಿದರು ಮೊನ್ನೆ ಫೋನ್ ಮಾಡಿ, ಗೌರಿ ನಿನ್ನ ಸಿನಿಮಾನೇ ಬೇಕು ಅಂತ ಕೇಳ್ತಾ ಇದ್ದಾರೆ ಕಣೋ ಅವರು, ಹಾಗಾಗಿ ನೀನು ಖಂಡಿತ ಇದೊಂದು ವಿಚಾರ ಖುಷಿ ಪಡೋದು ಅಂತ. ಅಂದರೆ ನಾನೇನೋ ದೊಡ್ಡ ಗೆಲುವಾಯಿತು ಅಂತ ಹೇಳ್ತಾ ಇಲ್ಲ, ನಮ್ಮೆಲ್ಲರ ಶ್ರಮಕ್ಕೆ ಒಂದು ಬೆಲೆ ಸಿಕ್ಕಿದೆ ಅನ್ನೋದಷ್ಟೇ ಖುಷಿನ ಹೇಳ್ತಾ ಇರೋದು. ಹಾಗಾಗಿ ಇನ್ನು ಉಳಿದವ್ರ ಬಗ್ಗೆ ಮಾತಾಡಲ್ಲ, ನಮ್ಮ ತಂಡ ತುಂಬ ದೊಡ್ಡದಿದೆ. ಈಗೇನು ಗೊತ್ತಾ, ನಮ್ಮ ಟೆಕ್ನಿಷಿಯನ್ ಬಗ್ಗೆ, ಆರ್ಟಿಸ್ಟ್ ಬಗ್ಗೆ, ಅವ್ರ ಬಗ್ಗೆ, ಇವ್ರ ಬಗ್ಗೆ, ನನ್ನ ಫ್ಯಾಮಿಲಿ ಬಗ್ಗೆ ಹೊಗಳೋ ಈ ಸ್ಟೇಜ್ ಇದಲ್ಲ, ಅದಕ್ಕೊಂದು ಸ್ಟೇಜ್ ಇದೆ. ಈ ಸಿನಿಮಾ ಗೆದ್ದರೆ ಖಂಡಿತ ಎಲ್ಲರ ಬಗ್ಗೆನೂ ಮಾತಾಡ್ತೀನಿ. ಈಗ ನನ್ನ ಬಗ್ಗೆ, ನಮ್ಮ ಸಿನಿಮಾದ ಬಗ್ಗೆ ಅದರದ್ದೇನಿದೆ ಅಂತ ಹೇಳಿದ್ದೀನಿ. ಮಾರ್ಚ್ ಹದಿನೈದಕ್ಕೆ ರಿಲೀಸ್ ಆಗುತ್ತೆ. ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ಖಂಡಿತವಾಗೂ ಸಕ್ಸಸ್ ಆಗಿ ನಿಮ್ಮ ಮುಂದೆ ನಿಲ್ಲುವಂಥ ಪ್ರಯತ್ನ ನಮ್ಮ ತಂಡ ಮಾಡ್ತೀವಿ. ಹಾಗಾಗಿ thank you so much. ನಮಸ್ತೆ.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.